ಸ್ಟಾರ್ಟ್ ಮಾಡೋಣ. ನಮಸ್ಕಾರ, ಇದು ನಿಮ್ಮ ಜಿ ಬಿ ಎಚ್ ಅರವತ್ತ್ಮೂರು ಅಪ್ಡೇಟ್ಸ್ ಚಾನಲ್. ಇತ್ತೀಚೆಗೆ ಭೀಕರ ಮಳೆಯಿಂದ ಭೂಕುಸಿತದಿಂದಾಗಿ ನರಳುತ್ತಿರುವ ಕೇರಳ ರಾಜ್ಯದ ವಯನಾಡು ಗ್ರಾಮದ ಆ, ವಯನಾಡು ಪ್ರದೇಶದ ಕೆಲವು ಪ್ರದೇಶಗಳಿಗೆ ದಾವಣಗೆರೆಯ ಆರೋಗ್ಯ ಸೇವೆಯನ್ನು ಜನಗಳಿಗೆ ಒದಗಿಸುತ್ತಿರುವ S S care trust life trustee ಹಾಗೂ ದಾವಣಗೆರೆಯ ಸಂಸದರು ಶ್ರೀಮತಿ ಡಾಕ್ಟರ್ ಪ್ರಭಾ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಆದೇಶದ ಮೇರೆಗೆ ಎಸ್ ಎಸ್ ಕೇರ್ ಟ್ರಸ್ಟಿನ ಮುಖ್ಯಸ್ಥರು, ವೈದ್ಯರು, ಸಿಬ್ಬಂದಿ ವರ್ಗದವರು ಕೇರಳ ರಾಜ್ಯದ ವಯನಾಡು ಜಿಲ್ಲೆಯ ಕಲ್ಪೆಟ್ಟ ನಗರದ ಜನಗಳಿಗೆ ಆರೋಗ್ಯ ಸೇವೆ ಮತ್ತು ಅಗತ್ಯ ವಸ್ತುಗಳನ್ನು ಎಸ್ ಎಸ್ ಕೇರ್ ಟ್ರಸ್ಟ್ ವತಿಯಿಂದ ಒದಗಿಸಲಾಯಿತು. ಎಸ್ ಎಸ್ ಕೇರ್ ಟ್ರಸ್ಟ್ ಮುಖ್ಯಸ್ಥರಾದ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೂ, ಡಾಕ್ಟರ್ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಕಲ್ಪೆಟ್ಟ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಡಾಕ್ಟರ್ ಟಿ ಸಿದ್ದಿಕ್ ಸಿದ್ದಿಕ್ ಧನ್ಯವಾದಗಳನ್ನು ತಿಳಿಸಿದರು. ನಮ್ಮ ದಾವಣಗೆರೆ ಎಸ್ ಎಸ್ ಕೇರ್ ಟ್ರಸ್ಟಿನವರ ಕೇರಳದ ವಯನಾಡಿನಲ್ಲಿ ಈ ಆರೋಗ್ಯ ಸೇವೆಗೆ ನಮ್ಮ ಜಿ ಬಿ ಎಚ್ ಅರವತ್ತ್ಮೂರು ಅಪ್ಡೇಟ್ಸ್ ಚಾನಲ್ ಪರವಾಗಿ ಧನ್ಯವಾದಗಳು. Please subscribe, share my my channel.
Ready.
At this time of pain and sorrow, a team under the leadership of S S Care Trust Students Wing, which was Davangere, which was headed by uh, founding trustee Shamanur Shivashankarappa M L A, his son Sri S S Mallikarjun M L A, and uh, Doctor Prabhu Mallikarjun M P. These three persons have contributed uh, so many uh, food grains and materials to the victims of Wayanad. From the bottom of my heart and for the people of Wayanad, I extend my wholehearted thanks and gratitude towards S S Trust, Davangere. Thank you.